Hi friends, star Kannada ಚಾನೆಲ್ನ ಡೈಲಿ ಅಪ್ಡೇಟ್ಸ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿರಿ. ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳು ನಿಮಗೆ ಬರುತ್ತದೆ.
agnisakshi serial ಖ್ಯಾತಿಯ ಅಖಿಲ್ಗೆ ಮತ್ತೊಂದು ಸಂಕಷ್ಟವೊಂದು ಎದುರಾಗಿದೆ. ಹೌದು, ಕಿರುತೆರೆ ಸೀರಿಯಲ್ನಲ್ಲಿ ಹೆಸರು ಮಾಡಿದ ಅಖಿಲ್ ಅಲಿಯಾಸ್ ರಾಜೇಶ್ ವಿರುದ್ಧ ಪತ್ನಿ ಶ್ರುತಿ ವರದಕ್ಷಿಣೆ ಆರೋಪ ಮಾಡಿ ಪೊಲೀಸ್ ಠಾಣೆಗೆ ದೂರು ನೀಡಿದ್ರು. ಅಖಿಲ್ ಪ್ರತಿದಿನ ಮನೆಗೆ ಲೇಟಾಗಿ ಬರೋದು, ಹುಡುಗಿಯರ ಜೊತೆ ಅಫೇರ್ ಇಟ್ಟುಕೊಂಡಿರೋದು, ಇದ್ರ ಬಗ್ಗೆ ಏನಾದ್ರೂ ಕೇಳಿದ್ರೆ ನಾನು ಗಂಡಸು ಏನ್ ಬೇಕಾದ್ರೂ ಮಾಡ್ತೀನಿ ಅಂತ ಹೇಳೋದು ಅಂತ ಶ್ರುತಿ ಆರೋಪಿಸಿದ್ರು. ಇದ್ರ ಬಗ್ಗೆ ಮಾತನಾಡಿದ ಅಖಿಲ್, ನನ್ನ ಪತ್ನಿ ಶ್ರುತಿನೇ ಸರಿಯಿಲ್ಲ, ನಂಗೂ ತಾಯಿಗೂ ತುಂಬಾ ತೊಂದರೆ ಕೊಡ್ತಾ ಇದ್ಲು ಅಂತ ತಿರುಗೇಟು ನೀಡಿದ್ರು ರಾಜೇಶ್. ಇದೀಗ ಈ ನಟನ ಮೇಲೆ ಮತ್ತೊಂದು ಆರೋಪ ಕೇಳಿಬಂದಿದೆ. ಹೌದು, ಮಾಧ್ಯಮಗಳ ಮೂಲಕ ಮಾತನಾಡುವಾಗ ಶಾಕಿಂಗ್ ಸತ್ಯವೊಂದನ್ನ ಬಯಲು ಮಾಡಿದ್ದಾರೆ ಶ್ರುತಿ. 3-4 ವರ್ಷಗಳ ಹಿಂದೆ ಶ್ರುತಿಗೆ ಅಬಾರ್ಷನ್ ಮಾಡಿಸಿದ್ರಂತೆ ನಟ ರಾಜೇಶ್. ಅದು ಕೂಡ ಬೇಡ ಬೇಡ ಅಂದ್ರೂ ಕೂಡ ಬಲವಂತವಾಗಿ ಅಬಾರ್ಷನ್ ಮಾಡಿಸಿದ್ರು. ಆವಾಗ ನಂಗೆ 3 ತಿಂಗಳು ಅಂತ ಶ್ರುತಿ ಹೇಳಿಕೊಂಡಿದ್ದಾರೆ. ಇನ್ನು ಮುಂದುವರಿಸಿ ಮಾತನಾಡಿದ ಅವರು, ನನಗೆ ಪತಿ ಬೇಕು, ಯಾಕಂದ್ರೆ ನಾನು ಹುಡುಗಿಯಾಗಿದ್ದು ಮುಂದೆ ನಂಗೇನು ಮಾಡೋಕೆ ಆಗೋದಿಲ್ಲ. ರಾಜೇಶ್ ಸೀರಿಯಲ್ನಲ್ಲಿ ಇದ್ರು, ತೆಗೆದ್ರು, ಕೂಲಿ ಕೆಲಸ ಮಾಡಿದ್ರು ನಾನು ಅವರನ್ನ ಒಪ್ಪಿಕೊಳ್ಳಲೇಬೇಕು. ಯಾಕಂದ್ರೆ ನಾವು ಪ್ರೀತಿಸಿ ಬಂದವರು. ಅವರಿಗೆ ಫೀಲಿಂಗ್ ಇದೆಯೋ ಇಲ್ವೋ ಗೊತ್ತಿಲ್ಲ, ಆದ್ರೆ ನನಗೆ ಅವರು ಬೇಕು ಅಂತ ಶ್ರುತಿ ಹೇಳಿದ್ದಾರೆ. ಇನ್ನು ಹುಡುಗಿಯರಿಬ್ಬರ ಜೊತೆ ಕೆಟ್ಟ ಕೆಟ್ಟ ಮೆಸೇಜ್ ಮಾಡಿದ್ದಕ್ಕೆ ಆ ಹುಡುಗಿಯರಿಬ್ಬರು ರಾಜೇಶ್ ವಿರುದ್ಧ ದೂರು ನೀಡಿದ್ದರಂತೆ. ಆವಾಗ ಕೂಡ ಆ ಹುಡುಗಿಯರ ಹತ್ರ ರಿಕ್ವೆಸ್ಟ್ ಮಾಡಿ ದೂರನ್ನ ವಾಪಸ್ ಪಡೆದಿದ್ದು ನಾನು ಅಂತ ಶ್ರುತಿ ತನ್ನ ಗಂಡನ ಬಗ್ಗೆ ಹೇಳಿದ್ದಾರೆ. ಇನ್ನು ಯಾವುದೇ ಕಾರಣಕ್ಕೂ ಶ್ರುತಿ ಡಿವೋರ್ಸ್ ಕೊಡೋದಿಲ್ಲ ಅಂತ ಕೂಡ ತಿಳಿಸಿದ್ದಾರೆ. ಈ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಸ್ಟಾರ್ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.